ನಾಳೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವವನ್ನು ನಾಳೆಯದಂದು ಮುಂಜಾನೆ ಹನ್ನೊಂದು ಗಂಟೆಗೆ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಜರುಗಲಿದೆ ಎಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಾಕ್ಟರ್ ಸಿ ಬಸವರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘನವಂತ ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್, ಕರ್ನಾಟಕ ರಾಜ್ಯ ಹಾಗೂ ವಿಶ್ವವಿದ್ಯಾಲಯದ ಕುಲಪತಿಗಳು ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸುವರು. ಸರ್ವೋಚ್ಚ ನ್ಯಾಯಾಲಯದ ನವದೆಹಲಿಯ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಧನಂಜಯ್ ವೈ ಚಂದ್ರಚೂಡ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಘಟಿಕೋತ್ಸವ ಭಾಷಣವನ್ನು ನೀಡುವರು. ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಡಾಕ್ಟರ್ ಎಚ್ ಕೆ ಪಾಟೀಲ್, ಕರ್ನಾಟಕ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ಸಹಕುಲಪತಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ ಎಂದರು. ಈ ಸಮಾರಂಭದಲ್ಲಿ ವಿಶ್ವವಿದ್ಯಾಲಯವು ನ್ಯಾಯಮೂರ್ತಿ ಧನಂಜಯ್ ವೈ ಚಂದ್ರಚೂಡ್, ಎಂ ವೀರಪ್ಪ ಮೊಯ್ಲಿ, ನ್ಯಾಯಮೂರ್ತಿ ಅಶೋಕ್ ಬಿ ಹಿಂಚಗೇರಿ ಇವರುಗಳಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಗುವುದು ಎಂದರು. ಈ ಘಟಿಕೋತ್ಸವದಲ್ಲಿ ಐದು ಸಾವಿರದ ಎರಡುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿಯನ್ನು ಪ್ರದಾನ ಮಾಡಲಾಗುವುದು. ಇದರಲ್ಲಿ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುರುಷ ವಿದ್ಯಾರ್ಥಿಗಳು ಹಾಗೂ ಎರಡ್ ಸಾವಿರದ ಎರಡುನೂರ ನಲವತ್ಮೂರು ಮಹಿಳಾ ವಿದ್ಯಾರ್ಥಿಗಳಿದ್ದಾರೆ ಎಂದರು. ಒಟ್ಟಾರೆಯಾಗಿ ಹತ್ತು ಸುವರ್ಣ ಪದಕಗಳನ್ನು ವಿವಿಧ ಕಾನೂನು ಕೋರ್ಸಿನ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ಪ್ರದಾನ ಮಾಡಲಾಗುವುದು. ಪ್ರತಿ ಕೋರ್ಸ್ಗಳಿಗೆ ಹತ್ತು ರ್ಯಾಂಕ್ ಪ್ರಮಾಣ ಪತ್ರವನ್ನು ನೀಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅನುರಾಧ್ ವಸ್ತ್ರದ್, ರತ್ನಾ ಆರ್ ಭರ್ಮನ್ಗೌಡರ್ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ನನ್ನೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರೇ, ಇಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವದ ಸಮಾರಂಭದ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಈ ಒಂದು ಘಟಿಕೋತ್ಸವ ಸಮಾರಂಭಕ್ಕೆ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಹಾಗೂ ಘಟಿಕೋತ್ಸವವನ್ನು ಉದ್ದೇಶಿಸಿ ಭಾಷಣ ಮಾಡಲಿಕ್ಕೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೌರವಾನ್ವಿತ ಡಾಕ್ಟರ್ ನ್ಯಾಯ ಧನಂಜಯ ವೈ ಚಂದ್ರಚೂಡ್ ರವರು ಆಗಮಿಸ್ತಾ ಇದ್ದಾರೆ. ಈ ಘಟಿಕೋತ್ಸವದ ಅಧ್ಯಕ್ಷತೆಯನ್ನ ನಮ್ಮ ಕರ್ನಾಟಕ ರಾಜ್ಯದ ಘನತೆವೆತ್ತ ಗೌರವ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು ಆದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ಸಮಕುಲಾಧಿಪತಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಹಾಗೂ ಈ ರಾಜ್ಯದ ಕಾನೂನು ಮಂತ್ರಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಏನು ಅಂದರೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ನಾವು ಗೌರವ ಡಾಕ್ಟರೇಟ್ ಪ್ರದಾನವನ್ನು ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಪ್ರತಿ ವರ್ಷ ನಾವು ಘಟಿಕೋತ್ಸವವನ್ನು ಏರ್ಪಡಿಸುವಾಗ ಪ್ರತಿ ಘಟಿಕೋತ್ಸವದಲ್ಲೂ ಕೂಡ ಮೂರು ಮಂದಿ ಶ್ರೇಷ್ಠ ವ್ಯಕ್ತಿಗಳನ್ನ, ಅವರ ಸಾಧನೆಗಳನ್ನು ಗುರುತಿಸಿ ಡಾಕ್ಟರೇಟ್ ಪದವಿಗಳನ್ನ, ಗೌರವ ಡಾಕ್ಟರೇಟ್ ಪದವಿಗಳನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ಆರನೇ ಘಟಿಕೋತ್ಸವದಲ್ಲೂ ಕೂಡ ಮೂರು ವಿಶೇಷ ವ್ಯಕ್ತಿಗಳನ್ನ, ಸಾಧನೆ ಸಾಧಕರನ್ನ ನಾವು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನಾವು ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅದರಲ್ಲಿ ಗೌರವ ಡಾಕ್ಟರೇಟ್ಗೆ ಪಾತ್ರರಾಗ್ತಕ್ಕಂಥವರಲ್ಲಿ ಗೌರವಾನ್ವಿತ ಡಾಕ್ಟರ್ ನ್ಯಾಯಮೂರ್ತಿ ಧನಂಜಯ ವೈ ಚಂದ್ರಚೂಡ್, ಎರಡನೇದಾಗಿ ಗೌರವಾನ್ವಿತ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಾಹಿತಿಗಳು ಕೂಡ. ಮೂರನೆಯವರು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಅಶೋಕ್ ವಿ ಹಿಂಚಿಗೇರಿ ಅವರು ಕೂಡ ನಿವೃತ್ತ ನ್ಯಾಯಮೂರ್ತಿಗಳು, ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು. ಈ ಮೂರು ವ್ಯಕ್ತಿಗಳನ್ನ ಗುರುತಿಸಿ ನಾವು ಒಂದು ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಘಟಿಕೋತ್ಸವದ ಸಮಾರಂಭಕ್ಕೆ ಸಂಬಂಧಪಟ್ಟದ್ದು. ಈ ಘಟಿಕೋತ್ಸವದಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಮೂವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಿಗೆ ಪದವಿಗಳನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಈ ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುರುಷರು ಪದವಿಗಳನ್ನ ಪಡಿತಾ ಇದ್ದಾರೆ. ಹಾಗೆ ಎರಡು ಸಾವಿರದ ಇನ್ನೂರ ನಲವತ್ತ್ಮೂರು ಮಹಿಳಾ ಪದವೀಧರರು ಪದವಿಗಳನ್ನ ಪಡಿತಾ ಇದ್ದಾರೆ.
ನಮ್ಮ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ವತಿಯಿಂದ ಕೆಲವು ರ್ಯಾಂಕ್ಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ರ್ಯಾಂಕ್ ಹೋಲ್ಡರ್ಸ್ಗಳಿಗೆ ಮುಂದೆ ಬಂದು ಕೆಲವು ಸಂಸ್ಥೆಗಳು ಮತ್ತು ಕೆಲವು ವ್ಯಕ್ತಿಗಳು ನಮಗೆ ಪ ಈ ಒಂದು ಪದವಿಗಳನ್ನು ಕೊಡಲಿಕ್ಕೆ ಹಾಗೂ ಘಟಿಕೋತ್ಸವದಲ್ಲಿ ಅವರಿಗೆ ಕೆಲವು ಗೋಲ್ಡ್ ಮೆಡಲ್, ಕ್ಯಾಶ್ ಪ್ರೈಸ್ ಇವನ್ನೆಲ್ಲ ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥ ನಾಲ್ಕು ಮಂದಿಯ ವ್ಯಕ್ತಿಗಳ ಹೆಸರುಗಳನ್ನು ನಾನು ಹೇಳಲೇಬೇಕಾಗಿದೆ ಇವತ್ತು. ಶ್ರೀ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ರವರು ಸ್ವರ್ಣ ಪದಕವನ್ನ ನೀಡ್ತಾ ಇದ್ದಾರೆ. ಶ್ರೀ ಎಲ್ ಜಿ ಹಾವನೂರು ಸ್ಮರಣಾರ್ಥ ಟ್ರಸ್ಟ್ ಪ್ರಾಯೋಜಿತ ಸುವರ್ಣ ಪದಕವನ್ನು ಕೊಡ್ತಾ ಇದ್ದಾರೆ. ಶ್ರೀ ಶಿವಪ್ರಸಾದ್ ಎಂ ಶಾಂತನಗೌಡರವರು ಅವರ ದಿವಂಗತ ಶ್ರೀ ಮೋಹನ್ ಶಾಂತನಗೌಡರು ನ್ಯಾಯಮೂರ್ತಿ ಸರ್ವೋಚ್ಚ ನ್ಯಾಯಾಲಯ ಇವರ ಸ್ಮರಣಾರ್ಥ ಕೂಡ ಪ್ರಾಯೋಜಿತ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ಬಿ ಎಸ್ ನಾರಾಯಣರಾವ್ರವರ ಸ್ಮರಣಾರ್ಥ ಕಾನೂನು ಪದವಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಒಬ್ಬ ಮಹಿಳಾ ವಿದ್ಯಾರ್ಥಿಗೆ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ನಾವು ಹತ್ತು ಸುವರ್ಣ ಪದಕಗಳನ್ನ ಬೇರೆ ಬೇರೆ ಕಾನೂನು ಕೋರ್ಸಿನ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ನಾವು ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಪ್ರತಿ ಕೋರ್ಸ್ಗಳಿಗೆ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಚಿನ್ನದ ಪದಕದ ಜೊತೆಗೆ ಪ್ರಮಾಣ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಘಟಿಕೋತ್ಸವದಲ್ಲಿ ಯಾರು ಕನ್ನಡ ಮಾಧ್ಯಮದಲ್ಲಿ ಕಾನೂನು ಪದವಿಯನ್ನ ಅವರು ಪೂರ್ಣಗೊಳಿಸಿರ್ತಾರೆ ಅವರನ್ನ ಗುರುತಿಸಿ ಅವ್ರಿಗೂ ಕೂಡ ನಾವು ನಾವು ಗೋಲ್ಡ್ ಮೆಡಲ್ ಅನ್ನ ಕೊಡ್ತಾ ಇದ್ದೇವೆ. ಕನ್ನಡದಲ್ಲಿ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಕನ್ನಡದಲ್ಲಿ ಕನ್ನಡ ಭಾಷೆಯನ್ನು ಉಪಯೋಗಿಸಿ ಪದವಿಯಲ್ಲಿ ಪದವಿಯನ್ನು ಪೂರ್ಣಗೊಳಿರ್ತಕ್ಕಂಥ ಆ, ಅಂತ ವಿದ್ಯಾರ್ಥಿಗಳಿಗೂ ಕೂಡ ನಾವು ಎರಡು ಚಿನ್ನದ ಪದಕಗಳನ್ನ ಕೊಡ್ತಾ ಇದ್ದೇವೆ. ಒಂದು ಮೂರು ವರ್ಷದ ಪದವಿ ಸಂಬಂಧಪಟ್ಟಂತೆ, ಮತ್ತೊಂದು ಐದು ವರ್ಷದ ಪದವಿಗೆ ಕಾನೂನು ಪದವಿಗೆ ಸಂಬಂಧಪಟ್ಟಂತೆ. ಇದರ ಜೊತೆ ಜೊತೆಯಾಗಿ ನಮ್ಮಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಸ್ನಾತಕೋತ್ತರ ಪದವಿಯನ್ನ ಯಾರು ಸಂಪೂರ್ಣವಾಗಿ ತೇರ್ಗಡೆ ಆಗಿರ್ತಾರೆ ಅವ್ರಿಗೂ ಕೂಡ ನಾವು ಡಿಗ್ರಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಜೊತೆಯಾಗಿ ವಿಶೇಷವಾಗಿ ಈ ವರ್ಷ ನಮಗೆ ಹದಿನೈದು ಪಿ ಎಚ್ ಡಿ ಪದವಿಗಳನ್ನು ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹದಿನೈದು ಪಿ ಎಚ್ ಡಿ ಪದವಿ ಯಾರು ಸಂಶೋಧನೆಯನ್ನು ಮಾಡಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಶೋಧನಾ ಗ್ರಂಥವನ್ನ ಅವರು ಕೊಟ್ಟು ಅದನ್ನ ವಿಮರ್ಶೆ ಮಾಡಿ, ಇವ್ಯಾಲ್ಯೂಯೇಷನ್ ಮಾಡಿ, ಸಕ್ಸಸ್ಫುಲ್ ಆಗಿ ಯಾರು ಹೊರಗಡೆ ಬಂದಿರ್ತಾರೆ ಅಂತ ಹದಿನೈದು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಈ ಆರನೇ ಘಟಿಕೋತ್ಸವದಲ್ಲಿ ಪಿ ಎಚ್ ಡಿ ಪ್ರದಾನ ಪ್ರದಾನವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಾಗಿ ನಾವು ಕ್ಯಾಶ್ ಪ್ರೈಸು ಕೂಡ ಇಟ್ಟಿದ್ದೇವೆ. ನಗದು ಬಹುಮಾನ ನಗದು ಬಹುಮಾನ ಹಾಗೂ ಸ್ಕಾಲರ್ಶಿಪ್ಸ್. ಈ ನಗದು ಬಹುಮಾನ ಇದರಲ್ಲಿ ಸುಮಾರು ದಾನಿಗಳು ನಮಗೆ ಈ ನಗದು ಬಹುಮಾನವನ್ನ ಅವರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ನಾವು ಯಾವ ವಿದ್ಯಾರ್ಥಿ ಕೆಲವು ಕೋರ್ಸ್ಗಳಲ್ಲಿ ಮತ್ತೆ ಕೆಲವು ವಿಷಯಗಳಲ್ಲಿ ಅತ್ಯಂತ ಗರಿಷ್ಠ ಅಂಕಗಳನ್ನು ಪಡೆದಿರ್ತಾರೆ, ಅವರನ್ನು ಗುರುತಿಸಿ ಅವ್ರಿಗೆ ನಾವು ಈ ನಗದು ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಹಾಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Shri S M Panchagatti in memory of late Shri A C Angadi advocate Bijapur ಮತ್ತು ಲೇಟ್ ಶ್ರೀಮತಿ ಭಾಗೀರಥಿ, ಇವರು ಕ್ರಿಮಿನಲ್ ಲಾದಲ್ಲಿ ಮೂರು ವರ್ಷದ ಕ್ರಿಮಿನಲ್ ಲಾ ಕೋರ್ಸ್ನಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅದರಲ್ಲಿ ಇಬ್ಬರು ಮಹಿಳೆಯರು ಮತ್ತೆ ಇಬ್ಬರು ಪುರುಷರಿಗೆ ಈ ಒಂದು ಕ್ಯಾಶ್ ಪ್ರೈಸ್ ಅನ್ನ ಪ್ರದಾನ ಮಾಡ್ತಾ ಇದ್ದಾವೆ. ಹಾಗೆ ಶ್ರೀಮತಿ ನಂದಾ ವಿ ಕುಲಕರ್ಣಿ ಅವರ ಸ್ಮರಣಾರ್ಥವಾಗಿ ಡಾಕ್ಟರ್ ಕೆ ವಿ ಬೆಂಗೇರಿ ಅವರು ಅವರ ಹೆಸರಿನಲ್ಲಿ ಯಾರು ಪರಿಸರ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅವರಿಗೆ ಮೂರು ವರ್ಷದ ಕೋರ್ಸ್ನಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾ ಇದ್ದೇವೆ. ಹಾಗೆ ಎಂ ಸುದರ್ಶನ್ ರಾಜ್ ಅಂತಕ್ಕಂಥವ್ರು ಕೂಡ ಅವರ ಹೆಸರಿನಲ್ಲಿ ಯಾರು ಸಂವಿಧಾನ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ದಾರೆ ಅಂತ ಇಬ್ರು ವ್ಯಕ್ತಿ ಇಬ್ರು ಅಭ್ಯರ್ಥಿಗಳನ್ನ ಗುರುತಿಸಿ ಎರಡು ಅವರಿಗೆ ನಗದು ಬಹುಮಾನವನ್ನ ಕೊಡ್ತಾ ಇದ್ದಾವೆ. ಹಾಗೆ ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರು ಕೂಡ ಒಂದು ಕೆಲವು ನಗದು ಬಹುಮಾನವನ್ನ ಅವರು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಉದಾಹರಣೆಗೆ scholarship instituted by the employees of K S L U in the name of Doctor J S Patil. Professor J S Patil ಅಂತಕ್ಕಂಥವ್ರು ತಮ್ಗೆಲ್ಲರಿಗೂ ಗೊತ್ತಿದೆ. ಅವರು ನಿವೃತ್ತ ಇದೇ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾಗಿದ್ರು. ಅವರ ಹೆಸರಿನಲ್ಲಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರ ಅವರ ಹೆಸರಿನಲ್ಲಿ ಒಂದು ರ್ಯಾಂಕ್ ಅನ್ನು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಮೂರು ವರ್ಷದ ಎಲ್ ಎಲ್ ಬಿ ಸ್ಟೂಡೆಂಟ್ ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ತಕ್ಕಂಥವ್ರಿಗೆ ಒಂದು ರ್ಯಾಂಕ್ ಅನ್ನ ನಮ್ಮ ವಿಶ್ವವಿದ್ಯಾಲಯದ ನೌಕರರು ಅದನ್ನ ಸ್ಥಾಪಿಸಿದ್ದಾರೆ. ಅವ್ರಿಗೂ ಕೂಡ ಅದನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಅದೇ ರೀತಿ professor doctor T R Subrahmanya ಅವರು ಕೂಡ ಇದೇ ವಿಶ್ವವಿದ್ಯಾಲಯದಲ್ಲಿ ಆ, ಮಾಜಿ ಕುಲಪತಿಗಳಾಗಿದ್ರು, ಈಗ ನಿವೃತ್ತರಾಗಿದ್ದಾರೆ. ಅವ್ರಿಗೂ ಕೂಡ ಒಂದು ಅವರ ಹೆಸರಿನಲ್ಲಿ ಒಂದು ಎರಡು ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಕ್ಯಾಶ್ ಪ್ರೈಸ್ ಅನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾಜಿ ಕಾನೂನು ಮಂತ್ರಿಗಳಾದಂತಹ ಜೆ ಸಿ ಮಹದೇವಸ್ವಾಮಿ ಅವರು ಕೂಡ ಒಂದು ಕ್ಯಾಶ್ ಪ್ರೈಸ್ ಅನ್ನ ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ, ತ್ರಿವೇಣಿ ಎಂ ಅವರ ಹೆಸರಿನಲ್ಲಿ ಮಹಿಳಾ ವಿದ್ಯಾರ್ಥಿ ಯಾರು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೆ, ನಾ ಪ್ರಥಮ ನಾಲ್ಕು ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸ್ ಅನ್ನ ಅವರು ಕೂಡ ಸ್ಮರಣಾರ್ಥವಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹೀಗೆ ನಾವು ಈ ಒಂದು ಆರನೇ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಹಾಗೆ ಬಹುಮಾನಗಳು, ನಗದು ಬಹುಮಾನ, ಈಗ ಈ ತರದ್ದು ಅನೇಕ ಮೆಡಲ್ಗಳನ್ನ ಮತ್ತೆ ಕ್ಯಾಶ್ ಪ್ರೈಸ್ಗಳನ್ನ ನಾವು ಸ್ಥಾಪಿಸಿ ಅವ್ರಿಗೆಲ್ಲರಿಗೂ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಆ ಪ್ರದಾನ ಮಾಡಲಿಕ್ಕೆ ನಮಗೆ ನಮ್ಮ ರಾಜ್ಯದ ರಾಜ್ಯಪಾಲರು ಗೆಹ್ಲೋಟ್ ತಾವರ್ಚಂದ್ರ ಅವರು, ಹಾಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ನಮ್ಮ ಚಂದ್ರಚೂಡ್ರವರು, ಧನಂಜಯ ಚಂದ್ರಚೂಡ್ರವರು, ಹಾಗೆ ನಮ್ಮ ಕಾನೂನು ಮಂತ್ರಿಯವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿರ್ತಾರೆ. ಮೊದಲಿಗೆ ಸಮಾರಂಭದಲ್ಲಿ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಡಾಕ್ಟರ್ ಬಸವರಾಜರವರು ವಿಶ್ವವಿದ್ಯಾಲಯದ ಚಟುವಟಿಕೆಗಳನ್ನ, ಸಂಪೂರ್ಣವಾದಂಥ ಚಟುವಟಿಕೆಗಳನ್ನ ಕುರಿತು ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕಾನೂನು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾದಂತಹ ಪ್ರೊಫೆಸರ್ ಡಾಕ್ಟರ್ ಭರಮಗೌಡರು, ರತ್ನ ಭರಮಗೌಡರ್, ಹಾಗೆ ಕುಲಸಚಿವರು ಆಡಳಿತಾಂಗ ಶ್ರೀಮತಿ ಅನುರಾಧ ವಸ್ತ್ರದವರು ಕೂಡ ನಮ್ಮ ಜೊತೆ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ವಿಶ್ವವಿದ್ಯಾಲಯದ ಪ್ರಗತಿಯ ಬಗ್ಗೆ ಸಾಕಷ್ಟು ಸಾರ್ವಜನಿಕರಿಗೆ ಮಾಹಿತಿ ತಲುಪುವಂತೆ ತಾವು ಎಲ್ಲರೂ ಕೂಡ ಸಹಕರಿಸಬೇಕು. ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಬಂದು ನಮ್ಮ ಈ ಒಂದು ಆರನೇ ಘಟಿಕೋತ್ಸವವನ್ನ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ಮೂಲತಃ ನ್ಯಾಯವಾದಿಗಳು, ಈಗ ನಂತರ ಸಾಹಿತಿಗಳಾದರು, ನಂತರ ರಾಜಕೀಯ ವ್ಯಕ್ತಿ ಆದರು, ಆದರೂ ಕೂಡ ಅವರನ್ನ ನಾನು ರಾಜಕೀಯ ವ್ಯಕ್ತಿ ಅಂತ ಕರೆಯಲ್ಲ, ಅವರನ್ನ ನಾವು ಒಬ್ಬ ಸ್ಟೇಟ್ಸ್ಮನ್ ಅಂತ ಕರೆಯ ಅಲ್ಲ. ನಾವು ಈಗಾಗಲೇ ಕಳೆದ ವರ್ಷ ನಾವು ಹೊಸ ಕೋರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಈಗ ಉದಾಹರಣೆಗೆ ನಾವು ಸ್ನಾತಕೋತ್ತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಲಾ ಅನ್ನುವ ಒಂದು ಸ್ಪೆಷಲೈಸ್ ಕೋರ್ಸ್ ಕೋರ್ಸನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಹಾಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಲಾ, ಬೌದ್ಧಿಕ ಹಕ್ಕುಗಳು ಕಾನೂನು, ಅದರ ಬಗ್ಗೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಮತ್ತೆ ಪದವಿ ಪದವಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ B Com L L B five years integrated program ಅಂತ ಮಾಡ್ತೀವಿ. ನಮ್ಮಲ್ಲಿ ವಿಶೇಷವಾದಂಥದ್ದು ಏನು ಅಂದ್ರೆ ತಮಗೆಲ್ಲ ತಿಳಿದಿರ್ಬೋದು, ಕಾನೂನು ಕ್ಷೇತ್ರದಲ್ಲಿ ಐದು ವರ್ಷದ ನಮ್ಮ ಕಾನೂನು ಪದವಿ ಇದೆ. ಐದು ವರ್ಷದ ಕಾನೂನು ಪದವಿನಲ್ಲಿ ಅದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್. ಅದು ಅಂದ್ರೆ ಕಾನೂನು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಂತೆ ನಾವು ನಾವು ಬೋಧನೆಯನ್ನು ಮಾಡ್ತೇವೆ. Law is integrated with the political science, law is integrated with the social sociology, law is integrated with the history, and law is integrated with the political science. ಈ ತರ ಇಂಟಿಗ್ರೇಟ್ ಮಾಡಿ ಅದು ನಾವು ವಿಶ್ವವಿದ್ಯಾಲಯ ಮಾಡೋ ಅದು ನಮ್ಗೆ ಆಲ್ರೆಡಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. Bar Council of India is already prescribe. ಆ ಪ್ರಿಸ್ಕ್ರೈಬ್ ಮಾಡಿರತಕ್ಕಂಥದ್ದನ್ನ ಇಡೀ ನಮ್ಮ ರಾಷ್ಟ್ರದಲ್ಲಿ ಇದು ಕಾಮನ್ ಕಾಮನ್ ಆಗಿ ಎಲ್ಲರೂ ಕೂಡ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ವಿಶೇಷವಾಗಿ ಈ ಹೊಸ ಕೋರ್ಸ್ಗಳನ್ನ ಕಳೆದ ಬಾರದಿಂದ ಇಂಟ್ರೊಡ್ಯೂಸ್ ಮಾಡಿದ್ವಿ. ಪ್ರಸ್ತಾವನೆ ಐವತ್ತು ಎಕರೆ ಹೋಗಿದೆ, ಆ ಇನ್ನೂ ನಮ್ಗೇನು ಮಾಹಿತಿ ಬಂದಿಲ್ಲ. ಬಹುಶಃ ನಮಗೆ ನಾವು ಆಶಾದಾಯಕವಾಗಿದ್ದೀವಿ, ನಮಗೆ ಸಿಗುತ್ತೆ ಅಂತ.
ಎಷ್ಟು ವರ್ಷ ಸರ್ ಆಶಾದಾಯಕ?
ಕುಳಿತು ಡಿಗ್ರಿ ತೆಗೆದುಕೊಳ್ತಕ್ಕಂಥ ಒಂದು ಒಂದು ಸಭಾಂಗಣವನ್ನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.